ರೈತ ಬಾಂಧವರಿಗೆ ನಮಸ್ತೆ. ಸೊ ಇವತ್ತು ವಿಡಿಯೋ ಮಾಡೋಕ್ ಕಾರಣ ಏನಂತ ಹೇಳಿದ್ರೆ, ಹಿಡುಮುಂಡಿಗೆ. ಹಿಡುಮುಂಡಿಗೆ ಅಂದ್ರೆ ಏನು ಅನ್ನೋದನ್ನ ಇವತ್ತು ಸ್ವಲ್ಪ ಚರ್ಚೆ ಮಾಡೋಣ ಅನ್ನೋದು. ಈ ತೋಟದಲ್ಲಿ ನನಗೆ ಯಥೇಚ್ಛವಾಗಿ ಅದರ ಸಿಂಪ್ಟಮ್ಸ್ ಇರೋದ್ರಿಂದ ಈ ತೋಟದಲ್ಲಿ ನಾವು ಹಿಡುಮುಂಡಿಗೆ ಒಂದು ಇದನ್ನ, ಹಿಡುಮುಂಡಿಗೆ ಅಂದ್ರೆ ಏನು ಸರ್ ನಿಮ್ಮ ಪ್ರಕಾರ? ಹಿಡುಮುಂಡಿಗೆ ಅಂದ್ರೆ ಏನಂತ ನೀವು ತಿಳ್ಕೊಂಡಿದ್ದೀರಾ? ನಿಮ್ಮ ಇಷ್ಟು ದಿನಗಳ ನಿಮಗೆ ಗೊತ್ತಿರ್ತಕ್ಕಂಥ ಮಾಹಿತಿ ಮತ್ತೆ ನಿಮ್ಮ ಈ ಭಾಗದಲ್ಲಿ ರೈತರು ಆಡ್ತಕ್ಕಂಥದ್ದು, ಹಿಡುಮುಂಡಿಗೆ ಅಂದ್ರೆ ನಿಮ್ಗೆ ಏನ್ ಗೊತ್ತಿದೆ ಅಂತ?
ಅನಿಸಿಕೆ. ಸರ್, ಹಿಡ್ಮುಂಡಿಗೆ ಅಂದ್ರೆ ತಲೆ ಇದು ಮಣ್ಣು ನೋಡಿದ್ರೆ ಅದು ರೋಗ ಬೇರೆಯಿಂದ ಹರಡಿ ಅದರಿಂದ ಇದು ಬೇರ್ ಬೆಳವಣಿಗೆ ಕುಂಠಿತ ಆಗಿ ಇದು ತುದಿಗರಿ ಇದು ಕಸ್ಮರ್ಗೆ ತರ ಆಗಿ ಹೋಗ್ಬಿಡುತ್ತೆ ಅಂತ ಹೇಳ್ತಿದ್ದಾರೆ ಅನ್ನೋ ವಿಚಾರ ಗೊತ್ತಾಗಿದೆ ಸರ್ ನಮ್ಗೆ already.
Okay sir, ಹಿಡಿಮುಂಡಿಗೆ ಅನ್ನೋದು it is not disease. ಹಿಡಿಮುಂಡಿಗೆ ಅನ್ನೋದು ಇದು ಬಹಳ ರೈತರಿಗೆ ಗೊತ್ತೇ ಇಲ್ಲ. ಸೊ ಹಿಡಿಮುಂಡಿಗೆ ಅನ್ನೋದು ಇದು ರೋಗನೇ ಅಲ್ಲ.
ಓಕೆ ಸರ್.
ಹಿಡಿಮುಂಡಿಗೆ ಅನ್ನೋದು ಫಿಸಿಯಲಾಜಿಕಲ್ ಡಿಸಾರ್ಡರ್ ಅಂತೀವಿ. ಇಷ್ಟು ವರ್ಷದ ರಿಸರ್ಚ್ ಅಲ್ಲಿ ಎಲ್ಲೂ ಸಹಿತ ಹಿಡುಮುಂಡಿಗೆ ರೋಗ ಅಂತ ಯಾವ ರಿಸರ್ಚ್ ಪೇಪರ್ ಅಲ್ಲೂ ಇಲ್ಲ.
ಇಲ್ಲ, ಅದೇ ಸರ್.
ಸೊ ಹಿಡುಮುಂಡಿಗೆ ಅನ್ನೋದು ನಿಮಗೆ ಫಿಸಿಯಲಾಜಿಕಲ್ ಡಿಸಾರ್ಡರ್ ಅಂತೀವಿ.
ಓಕೆ.
ಶಾರೀರಿಕವಾಗಿ ಗಿಡ ಕುಂದುತ್ತಾ ಇರೋದು ಕನ್ನಡದಲ್ಲಿ.
ಹೌದು ಹೌದು ಹೌದು
ಸೊ ಅದಕ್ಕೆ ಒಂದೇ ಪ್ರಾಪರ್ ಆಗಿ ಇದೇ ಕಾರಣದಿಂದ ಹಿಡುಮುಂಡಿಗೆ ಬರ್ತದೆ ಅಂತ ಎಲ್ಲೂ ಸಹಿತ ಇಲ್ಲ.
ಹಾ.
ನಿಮಗೆ ಯಾವುದು ಏನೇನು ಕಾರಣಗಳು ಇರ್ಬೋದು ಅಂತ ಹೇಳಿದ್ರೆ, ಫಸ್ಟ್ ನಿಮಗೆ ಗಿಡದ ಹಿಡುಮುಂಡಿಗೆ ಬಂದ್ರೆ ಏನಾಗ್ತದೆ ಅಂದ್ರೆ ಗರಿಗಳ ಸಂಖ್ಯೆ ಕಮ್ಮಿ ಆಗ್ತದೆ.
ಹೌದು.
ಸೊ ಇಂಟರ್ನೋಡಲ್ ಲೆಂತ್ ಅಂತೀವಿ, ಈ ಗಣ್ಣಿನ ಅಂತರ ಕಡಿಮೆ ಆಗ್ತಾ ಹೋಗ್ತದೆ.
ಓಕೆ.
ಸೊ ಈ ಗಿಡದಲ್ಲ, ಆ ಗಿಡದಲ್ಲಿ ತೋರಿಸಿ.
ಅದೇ ಅದೇ ಅಲ್ಲಿದೆ.
ಸೊ ಆ ಗಿಡದಲ್ಲಿ ಮತ್ತೆ ಈ ಗಿಡದಲ್ಲಿ ಸೊ ಗಣ್ಣುಗಳ ಸಂಖ್ಯೆ ಕಮ್ಮಿ ಆಗ್ತಕ್ಕಂಥದ್ದು, ಲೀಫ್ ಏರಿಯಾ ಕಂಪ್ಲೀಟ್ ಆಗಿ ಕಡಿಮೆ ಆಗ್ತಕ್ಕಂಥದ್ದು, ಆಮೇಲೆ ಹಿಂಗಾರನೇ ಕಡಿಮೆ ಆಗ್ತಕ್ಕಂಥದ್ದು.
ಅದ್ರಾಗೂ ಇದೆ. ಓಕೆ ಓಕೆ.
ಇದ್ರಲ್ಲಿ ನಾವು ನೋಡ್ಬೋದು.
ಹೌದು.
ಅದ್ರಲ್ಲಂತೂ ಹಿಂಗಾರ ಇಲ್ಲೇ ಇಲ್ಲ.
ಇಲ್ಲ, ಹೌದು.
ನೀವು ಮತ್ತೆ ಮುಂದೆ ಅಲ್ಲಿ ಸುಮಾರು ಇಲ್ಲಿ ಬನ್ನಿ,
ಇದು ಇಲ್ಲೊಂದು ಅಲ್ಲೊಂದು ಇದೆ ನೋಡಿ ಸರ್.
ಅಲ್ಲಿದೆ ನೋಡಿ ಆ ಗಿಡ.
ಇದು ಇದು ಅಲ್ಲ, ಇದು ಈ ಬೋರ್ಡ್ ಪಕ್ಕ.
ಅದು ಕಂಪ್ಲೀಟ್ ಆಗಿ
ಅದು ಪೂರ್ತಿ ಸಣ್ಣಕ್ಕೆ ಹಿಂಗಾರ ಹೊಡೆದಿದೆ ನೋಡ್ರಿ ಅದು. ಅದ್ ಹೇಳ್ತಾರೆ ಅದು ಒಂದು.
ಆಮೇಲೆ ಅಲ್ಲೊಂದು ಗಿಡ ಅಲ್ಲೊಂದಿದೆ ನೋಡಿ.
ಹೌದು.
ಸೊ ಇದು ಹಿಡುಮುಂಡಿಗೆ ಅನ್ನೋದು ನೀವು ತಿಳ್ಕೊಂಡಿರೋದು ಎಲ್ಲರೂ ರಾಂಗು. ಸೊ ಇದೇನು ರೋಗನೇ ಅಲ್ಲ, ಇದು ಫಿಸಿಯಲಾಜಿಕಲ್ ಆಗಿ ಗಿಡ ಅದರ ಬೆಳವಣಿಗೆನ ಒಂದು ಮೊದಲನೇದು ಗೋಟ್ ಆಯ್ಕೆಯಲ್ಲಿ ತಪ್ಪೋಗಿರ್ತೀವಿ ನಾವು.
ಹಾ ಸರ್. ಹೌದೌದು
ಸೊ ಗಿಡ ನಾವು ಗೋಟ್ನ ಆಯ್ಕೆ ಮಾಡೋ ಪದ್ಧತಿನ ಕಂಪ್ಲೀಟ್ಲಿ ರಾಂಗ್ ಇದೆ. ಈಗ ಯಾರಿಗೂ ಆ ಥರ ಒಳ್ಳೆ ಗೋಟ್ನ ತಂದು ನಾವು ಮಾಡ್ಬೇಕು ಅನ್ನೋ ಯಾರಿಗೂ ತಲೆಯಲ್ಲಿಲ್ಲ. ಸೊ ಡೈರೆಕ್ಟ್ ಆಗಿ ಪಾಕೆಟ್ ಸಿಗ್ತದೆ, ನಮ್ಗೆ ಈಸಿಲಿ ಆಗ್ಬೇಕು ಅಂತೇಳಿ ನಾವು ನರ್ಸರಿಯಿಂದ ಪ್ಲಾಂಟ್ಸ್ ತರ್ತೀವಿ, ಅದು ಹಾಕ್ತಿವಿ.
ಹೌದೌದು ಹೌದು
ಬಟ್ ಅದನ್ನ ಒಳ್ಳೆ ಏಜಲ್ಲಿ ಸೀಡ್ ಸೆಲೆಕ್ಷನ್ ಮಾಡ್ಕೊಳ್ಬೇಕು.
ಹೌದೌದು
ಸೊ ಆ ನೀವು ಸೀಡ್ ಸೆಲೆಕ್ಷನ್ ಮಾಡ್ಕೊಂಡಿದ್ನ ನಾವು ಸರಿಯಾಗಿ ಪ್ಲಾಂಟಿಂಗ್ ಮಾಡ್ಕೊಂಡು, ಸೊ ಅದಕ್ಕೆ ಪೋಷಕಾಂಶಗಳ ನಿರ್ವಹಣೆ ಸರಿಯಾಗಿ ಮಾಡ್ಬೇಕು. ಸೊ ಈಗ ನಮ್ಮ ಕಾನ್ಸೆಪ್ಟ್ ಇರೋದು ನಮ್ಗೆ ಹಿಡುಮುಂಡಿಗೆ ಬರ್ಲಿಕ್ಕೆ ಒಂದು ಕಾರಣ, ಮೇಜರ್ ಕಾರಣ ಅಂದ್ರೆ ಒಂದು ಸೀಡ್ ಸೆಲೆಕ್ಷನ್, ಒಂದು ಸರಿಯಾಗಿ ಬೀಜ ನಾವು ಆಯ್ಕೆ ಮಾಡದೇ ಇರೋದು.
ಹೌದೌದು. ಓಕೆ. ಸರ್. ಆಯ್ಕೆ ಮಾಡಿಲ್ಲ.
ಎರಡನೇದು ನಾವು ಉಸಿರಾಟ ಕೊಡದೇ ಇರೋದು.
ಹೌದೌದು.
ಮೂರನೇದು ಪೋಷಕಾಂಶಗಳ ನಿರ್ವಹಣೆ ಸರಿಯಾಗಿ ಮಾಡದೇ ಇರೋದು.
ಹಾ ಹೌದು.
ಸೊ ನಾಲ್ಕನೇದು ನಿಮಗೆ ಏನು ಇರ್ರೆಸ್ಪೆಕ್ಟಿವ್ ಆಗಿ ನೀವು ಮಣ್ಣು ತಂದು ಹಾಕ್ತಕ್ಕಂಥದ್ದು.
ಹಾ ಹೌದೌದು,
ಸೊ ಮಣ್ಣು, ಅಂಟು ಮಣ್ಣನ್ನ ನಾವು ತಂದು ಹೆಚ್ಚು ಸೇರ್ಸೋದ್ರಿಂದ ಕಾಂಪ್ಯಾಕ್ಟ್ ಆಗಿ ತೊಂದರೆ ಆಗ್ತಾ ಇದೆ.
ಈ ತರ ಆಗಿದೆ. ಓಕೆ ಸರ್,
ಐದನೇದು ನೀವು ಹೆಚ್ಚು ಟ್ರ್ಯಾಕ್ಟರ್ನ ತೋಟದಲ್ಲೇ ಬಳಕೆ ಮಾಡ್ತಕ್ಕಂಥದ್ದು.
ಯೂಸ್ ಮಾಡ್ತಾ ಇದ್ವಿ. ಹೌದು
ಸೊ 10 ಇನ್ನೂ ಒಂದು ಹೆಚ್ಚು ರೌಂಡ್ ಅಪ್ ಬಳಕೆ ಮಾಡೋದು. ನೀವು ಮಾಡದೇ ಇದ್ರೂ ತುಂಬಾ ರೈತರು ಸೊ ಇದನ್ನ ಪ್ರಾಕ್ಟೀಸ್ ಮಾಡ್ತಾರೆ.
ಹೌದೌದು, ಮಾಡ್ತಾ ಇದಾರೆ ಮಾಡ್ತಾ ಇದಾರೆ.
ಹೆಚ್ಚು ರೌಂಡ್ ಅಪ್ ಬಳಕೆ ಮಾಡೋದು. ಇವಿಷ್ಟು ಕಾರಣಗಳು ಇದಾವೆ ನೀವು ಇಡುಮುಂಡಿಗೆ ಬರ್ಲಿಕ್ಕೆ.
ಹೌದು ಕರೆಕ್ಟ್ ಸರ್.
ಇದನ್ನ ಪೂರಕವಾಗಿ ನಿರ್ವಹಣೆ ಮಾಡ್ತಾ ಬಂದ್ರೆ ನೀವು ಏನು ಒಂದನೇದು ನಿಮ್ಗೆ ಸೀಡ್ ಸೆಲೆಕ್ಷನ್ ಸರಿಯಾಗಿ ಮಾಡಬೇಕು.
ಹಾ ಹೌದು.
ಸೊ ನಿಮ್ಮ ಸುತ್ತಮುತ್ತಲಿನ ಏರಿಯಾದಿಂದನೇ ಸೀಡ್ ಸೆಲೆಕ್ಷನ್ ಮಾಡ್ಕೊಳ್ಬೇಕು, ವೆರಿ ಇಂಪಾರ್ಟೆಂಟ್.
ಓಕೆ.
ನೀವೆಲ್ಲ ತೀರ್ಥಹಳ್ಳಿ ತಗೊಂಬಂದು ಇಲ್ಲಿ ಪ್ಲಾಂಟಿಂಗ್ ಮಾಡಿದ್ರೆ ಅಲ್ಲಿ ವೆದರ್ಗೂ ಇಲ್ಲಿ ವೆದರ್ಗೂ ಸೂಟಬಲ್.
ಹಾ ಸರ್, ಈ 20 ವರ್ಷದ ತೋಟ ಆ ಥರದ್ದೊಂದು ಸೆಲೆಕ್ಟ್ ಮಾಡಿ.
ಓಕೆ, 30, 40 ವರ್ಷದ ತೋಟನ ಆಯ್ಕೆ ಮಾಡಬಾರ್ದು.
ಹಾ, 25 30 ವರ್ಷ ಅಂತ ಹೇಳ್ತೀಯಾರ ಅವರು.
ಸೊ 40-50 ವರ್ಷದ್ದು, 40 ವರ್ಷ ಅಂದ್ರೆ 30 ವರ್ಷ ಅಂದ್ರೂ ಜಾಸ್ತಿ ಆಯ್ತು.
ಹಾ ಸರ್.
ನೀವು 20ರಿಂದ 30ರ ಒಳಗಡೆ ಒಳ್ಳೆ ಏಜು.
ಓಕೆ ಓಕೆ ಸರ್.
ನೀವು 20ರಿಂದ 30ರ ಒಳಗಡೆ ಏನಿದೆಯಲ್ಲ ತುಂಬಾ ಒಳ್ಳೆ ಏಜು.
ಇದು ಹಾಂ ಸರ್, ಅದೇ ಅದೇ ಸೆಲೆಕ್ಷನ್ ಮಾಡಬೇಕು.
ಸೊ ಆ ಸೆಲೆಕ್ಷನ್ ಬಹಳ ಇಂಪಾರ್ಟೆಂಟ್.
ಓಕೆ.
ನಿಮ್ಮ ತೋಟದಲ್ಲೇ ಆಯ್ಕೆ ಮಾಡ್ಬೋದು.
ಹಾಂ
ಏನಂತ ಹೇಳಿದ್ರೆ ನಾನೀಗ ಹೇಳ್ದಂಗೆ ಒಂದು ಈಗ ಸೀಡ್ಸ್ ಇಂದ ಹೇಳ್ಬಿಟ್ಟೆ ನಿಮಗೆ.
ಹಾಂ
ಇನ್ನೂ ಒಂದು ಉಸಿರಾಟ, ಏರಿಯೇಷನ್ ವೆರಿ ಇಂಪಾರ್ಟೆಂಟು.
ಓಕೆ,
ಉಸಿರಾಟ ಎರಡು ಸಾಲಿಗೊಂದು ಬಸಿ ಕಾಲುವೆ ಕೊಟ್ಟಾಗ, ಸೊ ಈ ಗಿಡದ ನಿಮ್ಗೆ ಎರಡು ಗಿಡದ ಮಧ್ಯದಲ್ಲಿ ಬಸಿ ಕಾಲುವೆ ಇದ್ರೆ ನಿಮ್ಗೆ ಏರಿಯೇಷನ್ ಚೆನ್ನಾಗಿ ಗಾಳಿ ಆಡ್ತದೆ, ಪರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ.
ಕೊಡಬೇಕು. ಹಾಂ ಸರ್.
ನಿಮ್ಗೆ ಅಲ್ಲಿಂದ ಎಕ್ಸಸ್ ಆಗಿರೋ ನೀರಾಗ್ಲಿ ಮತ್ತೆ ಹೊಟೆಲಿಟಿ ಆಗಿ ನಿಮಗೆ ಕಾನೆಗೆ ಬೀಳೋದ್ರಿಂದ ಸೊ ಗಾಳಿ ಆಡ್ತದೆ.
ಹೌದು ಹೌದು,
ಗಾಳಿ ಆಡಿದಾಗ ಬೇರುಗಳ ಬೆಳವಣಿಗೆ ಚೆನ್ನಾಗಾಗ್ತದೆ.
ಬೆಳವಣಿಗೆ ಚೆನ್ನಾಗ್ತದೆ.
ಸೊ ಇನ್ನೊಂದು ಮೂರನೇದು ನಿಮಗೆ ಪೋಷಕಾಂಶಗಳ ನಿರ್ವಹಣೆ.
ನಿರ್ವಹಣೆ. ಓಕೆ
ಸೊ ವೆರಿ ಇಂಪಾರ್ಟೆಂಟು. ನಿಮಗೆ ಸಾರಜನಕ ಆಗಲಿ, ರಂಜಕ ಆಗಲಿ, ಪೊಟ್ಯಾಶ್ ಆಗಲಿ, ಜಿಂಕ್ ಆಗಲಿ, ಬೋರಾನ್ ಆಗಲಿ ತುಂಬ ಎಸೆನ್ಷಿಯಲ್ ನ್ಯೂಟ್ರಿಯೆಂಟ್ಸ್ ಇವೆಲ್ಲ.
ಓಕೆ,
ಸೊ ಇವನ್ನ ಸರಿಯಾಗಿ ಮಣ್ಣು ಪರೀಕ್ಷೆ ಆಧಾರದ ಮೇಲೆ ಸರಿಯಾಗಿ ಬಳಕೆ ಮಾಡಬೇಕು.
ನಾವು ಕೊಡಬೇಕು. ಹೌದೌದು,
ನಿಮಗೆ ಇನ್ನು ನಾಲ್ಕನೇದು ಯಥೇಚ್ಛವಾಗಿ ಟ್ರ್ಯಾಕ್ಟರ್ನ ಉಳುಮೆ ಮಾಡ್ತಕ್ಕಂಥದ್ದನ್ನ ಕಂಪ್ಲೀಟ್ ಆಗಿ ಬಿಡಬೇಕು.
ಯೂಸ್. ಆಮೇಲೆ ಇನ್ನೊಂದು, ಹೌದು ಸರ್, ಇನ್ನೊಂದು ವಿಚಾರ ಏನು ಅಂದ್ರೆ, ಟ್ರಂಚ್ ಮಾಡಿದ್ದು ಎರಡು ಲೈನಿಗೆ ಒಂದು ಮಾಡಿದ್ರೆ ಏನು ಯೂಸ್ ಆಗುತ್ತೆ ಅಂದ್ರೆ, ಅಟ್ಲೀಸ್ಟ್ ಈ ಟ್ರಂಚ್ ಮಾಡಿತ್ತಲ್ಲ, ಅಟ್ಲೀಸ್ಟ್ ಇದನ್ನಾದ್ರೂ ನಾವು ಟ್ರ್ಯಾಕ್ಟರ್ ಯೂಸ್ ಮಾಡಲ್ಲ.
ಹಾ ಹ್ಮ್ ಹ್ಮ್
ಅವಾಗ ಅಟ್ಲೀಸ್ಟ್ ಈ ಬೇರಾದ್ರೂ ಚೆನ್ನಾಗಿರುತ್ತೆ ಅನ್ನೋದು ಬಹಳ ನಮಗೆ ಅದು ಬಹಳ ಯೂಸ್ ಆಗುತ್ತೆ ಅನ್ನೋದು ನಮ್ಮ ಒಂದು ಮೆಥಡ್ ಆಗಿದೆ.
ಖಂಡಿತ ಖಂಡಿತ ಸರ್, ಖಂಡಿತ ಸರ್. ಎಷ್ಟೋ ರೈತರಿಗೆ ನಾವು ಫೀಲ್ಡಲ್ಲಿ ನೀವು ಬಸಿ ಕಾಲುವೆ ಉದ್ದೇಶನೇ ಎಷ್ಟೋ ನನ್ನ ಬೆಟ್ಟದಲ್ಲಿದೆ ಸರ್, ನಮಗೆ ಡ್ರೈ ಲ್ಯಾಂಡ್ ಇದೆ, ಇಲ್ಲಿಗೇನು ಬಸಿ ಕಾಲುವೆ ಅವಶ್ಯಕತೆ ಬರುತ್ತಾ ಅನ್ನೋದು ಎಷ್ಟೋ ಜನ.
ಹಾ ಸರ್. ಹಾ ಇಲ್ಲ, ಹೌದು ಸರ್,
ಸೊ ಈಗ ಎಲ್ಲರಿಗೂ ಒಂದು ಅನುಭವಕ್ಕೆ ಬಂದಿದೆ.
ಹೌದು.
ಸೊ ನಾನೀಗ ಬರ್ತಾ ನೋಡ್ತಾ ಬಂದೆ ಎಲ್ಲರ ತೋಟದಲ್ಲೂ ನಿಮ್ಮ ಏರಿಯಾದಲ್ಲಿ ಬರೇ ಈಗ ನಮ್ಗೆ ಕಳೆದ ಒಂದು 7-8 ವರ್ಷದ ಹಿಂದೆ ಯಾವ ಬಸಿ ಕಾಲುವೆಗಳು ಇರ್ಲಿಲ್ಲ.
ಹಾ ಹೌದು, ಅಲ್ಲಲ್ಲೇ ಕಾಣ್ತಾ ಇದೆ.
ಇತ್ತೀಚೆಗೆ ಎಲ್ಲರ ತೋಟದಲ್ಲೂ ಬಸಿ ಕಾಲುವೆ ನಾವು ನೋಡ್ತಾ ಇದ್ದೀವಿ.
ಹೌದು ಹೌದು, ಹಾ ಹೌದು
ಹೌದು, ಆನ್ವೇರಿ ಸೈಡ್ ಎಲ್ಲ ಯಥೇಚ್ಛವಾಗಿ ಬಸಿ ಕಾಲುವೆಗೆ ಬಂದಿದ್ದಾರೆ.
ಹೌದೌದು. ನಾನು sir ಈಗ ಆಲ್ರೆಡಿ ಈಗ ನಂದು ಇರೋದ್ರಲ್ಲಿ ಪ್ಲಾಟಲ್ಲೇ ಹೆಚ್ಚು ಕಮ್ಮಿ 5 ಎಕರೆ ಮಾಡ್ತೀನಿ ನಾನು, ಅರ್ಧ ಮಾಡಿಸ್ದಂಗೆ ಅಂತ ಇಟ್ಕೊಳ್ಳಿ.
So okay okay
ಈ ವರ್ಷ ಈಗ 3 ಎಕರೆ ಮಾಡ್ಸೋಣ ಅಂತ ಇದ್ದೀನಿ.
okay ರೈಟ್ ಮಾಡಿ.
next year ಇನ್ 3 ಎಕರೆ ಹೋಗೋಣ ಅಂತ, ಒಂದೊಂದೇ ಅಂತ.
ಸೊ ಸಾಧ್ಯವಾದಷ್ಟು ಇಂಥ ನಿಮಗೆ ಹಿಡುಮುಂಡಿಗೆ ತೋಟಗಳಲ್ಲಿ ಬಸಿ ಕಾಲುವೆ ನಿರ್ವಹಣೆ ಬಹಳ ಅವಶ್ಯಕತೆ ಬರ್ತದೆ.
ಹಾ ಸರ್. ಓಕೆ. ಹಾ ಸರ್,
ಸೊ ಇವೆರಡನೇದು ಪೋಷಕಾಂಶಗಳ ನಿರ್ವಹಣೆ ಬಹಳ ಅವಶ್ಯಕತೆ ಇರ್ತದೆ.
ನಿರ್ವಹಣೆ ಬೇಕಾಗ್ತದೆ.
ಈಗ ಆಲ್ರೆಡಿ ನಾವು ಸೀಡ್ ಸೆಲೆಕ್ಷನ್ ಆಗಿ ಹೋಗ್ಬಿಟ್ಟಿದೆ, ಈಗೇನು ಮಾಡಕ್ ಬರೋದಿಲ್ಲ.
ಹಾ ಸರ್. ಹೌದು ಆಗ್ಬಿಟ್ಟಿದೆ ಸರ್, ಹೌದು.
ಸೊ ಅಟ್ಲೀಸ್ಟ್ ನಾವು ಈಗ ಉಳಿದಿರ್ತಕ್ಕಂಥದ್ನಾದ್ರೂ ಸರಿ ಮಾಡ್ಕೊಂಡ್ರೆ ಈಗ ಗಿಡಗಳು ಸಂಖ್ಯೆ ನಮಗೆ ಈಗ ವರ್ಷ ನಮಗೆ 50 ಗಿಡ ಹೋಗ್ತಾ ಇದೆ ಅಂದ್ರೆ ಅದು ಒಂದು 20 ಗಿಡಕ್ಕೆ ಬರುತ್ತೆ.
ಹಾ ಸರ್, ಹೌದೌದು ಹೌದು.
ಸೊ ಇನ್ನು 20 ಗಿಡ ಹೋಗ್ತಾ ಇದೆ ಅಂದ್ರೆ 10 ಗಿಡಕ್ಕೆ 5 ಗಿಡಕ್ಕೆ ಬರುತ್ತೆ.
ಹೋದ್ ಸರಿ ನಮ್ದು 40 ಹೋಗಿತ್ತು ಸರ್, 40 ಹೋಗಿತ್ತು ಸರ್.
ಹೋಗೋ ಸಂಖ್ಯೆ ಕಮ್ಮಿ ಆಗ್ತದೆ.
ಈ ಸರಿ ಚೆಕ್ ಮಾಡಿದೆ ನೋಡೋಣ ಅಂತ 12ಕ್ಕೆ ಬಂದಿದೆ.
ಓಕೆ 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 ನೀವು ಸ್ವಲ್ಪ ಹಾಂ
ಇನ್ನೊಂದು ತೋಟದಲ್ಲಿ ಬಂದಿದ್ದಿಲ್ಲ, ಎಲ್ಲ ಒಂದು 3-4 ಹೋಗಿತ್ತು.
ಹ್ಞೂ ಹಾಂ
ಈ ಸರಿ ಒಂದ್ 8 ಹೋಗಿದೆ. ಅಂದ್ರೆ ಅದು ಬೊಡ ಪಕ್ಕದಲ್ಲಿ ಅಕ್ಕಪಕ್ಕ ಫುಲ್ ರೋಗ ಇದೆ, ಸುತ್ತ ಸುತ್ತ ಜಮೀನಲ್ಲಿ ರೋಗ ಇದೆ ಸರ್ ಅದು.
ಓಕೆ ಸರ್. ಇನ್ನೊಂದು ರೈತರಿಗೆ ಗೊತ್ತಾಗ್ಬೇಕಾಗಿರೋದೇನಂದ್ರೆ ಈ ಹಿಡುಮುಂಡಿಗೆ ಅನ್ನೋದು ಅಕ್ಕಪಕ್ಕದಿಂದ ಬರಲ್ಲ,
ಹಾ ಓಕೆ ಓಕೆ ಹಾ
ಹರಡ್ತಕ್ಕಂಥ ರೋಗ ಯಾವುದೂ ಅಲ್ಲ ಇದು. ಸೊ ಇದು ಡಿಸಾರ್ಡರ್, ಫಿಸಿಯಲಾಜಿಕಲ್ ಡಿಸಾರ್ಡರ್. ಅಂದ್ರೆ ಶಾರೀರಿಕವಾಗಿ ಗಿಡಕ್ಕೆ ಅದು ನಿಮಗೆ ಉಸಿರಾಟ ತೊಂದರೆ ಆಗಿ ಸುಮಾರು ವರ್ಷಗಳಿಂದ ಹೊಡೆತ ತಗೊಂಡಿರ್ತದೆ ಇದು ಸಸಿ.
ಓಕೆ ಓ ಹಾ ಹಾ
ಈ ಅಡಿಕೆ ಅನ್ನೋದು ನಿಮಗೆ ಸಡನ್ ಆಗಿ ಒಂದ್ ವಾರದಲ್ಲೇ ಬಂದು ರೋಗ, ನಿಮಗೆ ಸುಳಿ ಕೊಳೆ ಬಂದ್ರೆ ಅದು ಇಮಿಡಿಯೇಟ್ ಆಗಿ ಬಂದ್ರೆ ಹೋಗ್ತದೆ ಗಿಡಗಳು.
ಓಕೆ ಹಾ ಸರ್. ಸುಳಿ ಕೊಳೆ ಒಂದು ಬಂದಿದೆ ಸರ್ ಇದ್ರಲ್ಲಿ.
ಹೌದು. ಸೊ ಅದು ರೋಗ, ಇದು ಹಿಡುಮುಂಡಿಗೆ ಅನ್ನೋದು ರೋಗ ಅಲ್ಲ.
ಹಾ, ಒಂದೇ ಒಂದು ಬಂದಿದೆ. ಹಾ ಸರ್. ಹೋದ್ ಸರಿ ಒಂದು ಈ ಪ್ಲಾಟ್ ಅಲ್ಲಿ ಚೆಕ್ ಮಾಡ್ತಾ ಇದ್ದೆ ನಾನು, 5ರಿಂದ 6 ಹೋಗೋದು ಈ ಎರಡು ಪ್ಲಾಟ್ ಸೇರಿ.
ಹ್ಮ್ ಓಕೆ ಹ್ಮ್
ಈ ಸರಿ ಒಂದೇ ಹೋಗಿದೆ. ಅಂದ್ರೆ ನನ್ನ ಅನ್ಸಿಕೆ ಈ ಸರಿ ಒಂದು ಸ್ಪ್ರೇ ಕೊಟ್ಟಿದೀವಲ್ಲ, ಅದು ಸ್ವಲ್ಪ ವರ್ಕ್ ಮಾಡಿರ್ಬೋದು ಅನ್ನೋ ಒಂದು ವಿಚಾರನ ಇದ್ರು ಇರ್ಬೋದು.
ಹ್ಮ್ ಅದೇ ಅದೇ ನಿಮಗೆ ಸುಳಿ, ಹೌದು.
ಮೈಕ್ರೋನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಆಗಿದೆ ಸ್ವಲ್ಪ ಮಳೆಗಾಲದಲ್ಲಿ ಈಗ.
ಸೊ ಅದು ನಿಮಗೆ ಸ್ಪಿಂಡಲ್ ಬಗ್ ಭಾಳ ಇತ್ತು, ಅದಕ್ಕೆ ನೀವು ಸಿಂಪಡಣೆ ತಗೊಂಡ್ರಿ.
ಹಾ
ಆಮೇಲೆ ಸ್ವಲ್ಪ ನ್ಯೂಟ್ರಿಯೆಂಟ್ ನಾನು ಕ್ರಾಂತಿ ಎಲ್ಲ ಸೇರಿಸಿರೋದ್ರಿಂದ ನಿಮ್ಗೆ ಅದು ಮತ್ತೆ ನಿಮಗೆ ಡೈಮಿಥೇಟ್ ಎಲ್ಲ ಸೇರಿಸಿ ನಮ್ಮದು ನಾಗೋರು ಏನು ಸಿಂಪಡಣೆ ಕೊಟ್ಟಿರೋದ್ರಿಂದ ಎಫೆಕ್ಟಿವ್ ಆಗಿದೆ.
ಹೌದು ಹೌದು ಹೌದು. ನಾಗೂರ್ ಕೊಟ್ಟಿದ್ರಿ, ಹೌದು. ಹಾ ಸರ್.
ಸೊ ಬಟ್ ನಿಮಗೆ ಈ ಸ್ಪ್ರೇ ಮೂಲಕ ಇಡಮುಂಡಿಗೆ ಕಂಟ್ರೋಲ್ ಆಗಲ್ಲ.
ಹಾ
ಸೊ ಇದಕ್ಕೆ ನಾನು ಪೂರಕವಾಗಿ ಏನೇನು ಈಗ ಮುಂಚೆ ಹೇಳಿದೆ, ಬಸಿ ಕಾಲುವೆ ಆಗಲಿ, ನಿಮಗೆ ಸೀಡ್ ಸೆಲೆಕ್ಷನ್ ಆಗಲಿ, ಮತ್ತು ನೀವು ಟ್ರ್ಯಾಕ್ಟರ್ನ ಅವಾಯ್ಡ್ ಮಾಡೋದು.
ಹಾ ಹಾ ಸರ್.
ಸೊ ಇನ್ನೊಂದು ಪೋಷಕಾಂಶಗಳು, ಮೈಕ್ರೋ ನ್ಯೂಟ್ರಿಯೆಂಟ್ ನೀವು ತುಂಬ ತೀರಾ ನೆಗ್ಲೆಕ್ಟ್ ಮಾಡಿದ್ದಾರೆ.
ಹೌದು
ನಿಮಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಈ ಕಳೆದ ಎಷ್ಟು ವರ್ಷದ ಹಿಂದೆ ಬಿದ್ದಿದೆ ಈ ತೋಟಕ್ಕೆ?
ಸರ್, ಇದು ಈಗ 3 ವರ್ಷದ ಇಂಚೆ ಒಂದ್ಸರಿ ಕೊಟ್ಟಿದ್ವಿ ಸರ್, ಒಂದೇ ಒಂದು ಟೈಮ್ ಅಷ್ಟ ಮೈಕ್ರೋನ್ಯೂಟ್ರಿಯೆಂಟ್.
ಓಕೆ ಓಕೆ
ಒಂದು ಅವಾಗ ಒಂದು ಒಂದು ಗಿಡಕ್ಕೆ ಒಂದು 30 ಗ್ರಾಮ್ ನಂಗೆ ನಾವು ಮೈಕ್ರೋನ್ಯೂಟ್ರಿಯೆಂಟ್ ಕೊಟ್ಟಿರ್ಬೋದು.
ಓಕೆ
ಅವಾಗಲೂ ಸಹ ಇದು ಸಮೃದ್ಧಿ ತರದ್ದು ಏನೋ ಒಂದು ಅದು ಪ್ರಾಡಕ್ಟ್ ಇತ್ತು, ಅದನ್ನು ಸಹ ಹಾಕಿದ್ವಿ ಸರ್ ಅನ್ಸುತ್ತೆ.
ಹಾಂ ಸರ್, ಇನ್ನೊಂದು ಏನಂದ್ರೆ ಸರಿಯಾಗಿ ಈಗ ನೀಡು ಗಿಡಕ್ಕೆ ಎಷ್ಟು ಅವಶ್ಯಕತೆ ಇರ್ತದೆ. ಈಗ ಸಾರಜನಕ ನನಗೆ ಈ ತೋಟದಲ್ಲಿ ಹೆಚ್ಚು ಸಾರಜನಕ ಡಿಫಿಷಿಯನ್ಸಿ ಕಾಣ್ತದೆ.
ಹಾ ಹಾ ಸರ್.
ಸೊ ಸುಳಿಗರಿ ಹೆಚ್ಚು ಬರ್ದೇ ಇರೋದು, ಸೊ ಹಳದಿ ಆಗ್ತಕ್ಕಂಥದ್ದು.
ಹಾ ಓಕೆ.
ಸೊ ಲೀಫ್ ಏರಿಯಾದಲ್ಲಿ ನಿಮ್ಗೆ ಎಲ್ಲ ಸೆಲ್ ವಾಲ್ಗಳು ಒಂದೇ.
ಹೋದ್ ಸರಿ ಲೆಕ್ಕಾಚಾರ ನೋಡಿದ್ರೆ ಸರ್, ತುದಿ ಗರಿಲಿ ಇಲ್ಲೆಲ್ಲ ಈ ಕಡೆ ಏರಿಯಾದಲ್ಲಿ ತುದಿ ಗರಿಯಲ್ಲಿ ಎಲ್ಲೋ ಕಲರ್ ಆಗಿ ತುದಿ ಎಲ್ಲ ಒಣಕೊಂಡಿತ್ತು.
ಹಾಂ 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 ಹೌದು.
ಈ ಸರಿ ಅದು ಇಲ್ಲ ಸರ್, ಅದು ಕಮ್ಮಿ ಆಗಿದೆ ಆಕ್ಚುಲಿ.
ಓಕೆ ಓಕೆ.
ಅದು ಹೆಚ್ಚು ಕಮ್ಮಿ ನಮ್ಗೆ.
ಇದು ಈ ಗಿಡ ನೋಡಿ, ನಿಮ್ಗೆ ಇದರಲ್ಲಿ ಸಾರಜನಕ ಕೊರತೆ ಹೇಗೆ ಕಾಣ್ತದೆ ಅಂದ್ರೆ, ನಿಮಗೆ ಒಂದು ಗರಿಕ್ ಒಂದ್ ಗರಿ, ನಿಮಗೆ ಗರಿಗೆ ಒಂದ್ ಗರಿ ಹೀಗಿರ್ಬೇಕು ಲೀಫ್ ಏರಿಯಾ.
ಹಾ ಹಾ ಹ್ಮ್ ಹಾ ಓಕೆ.
ಸೊ ಒಂದಕ್ಕೊಂದು ಹತ್ರ ಆಗ್ತಾ ಇದೆ ಅಂತ ಹೇಳಿದ್ರೆ ಸಾರಜನಕ ಕೊರತೆ ಅಂತ.
ಹಾ ಹಾ ಬರ್ತಾ ಓಕೆ. ಹಾ ಹಾ
ಸೊ ವೆರಿ ಈಗ ನೋಡಿ, ಆ ಗಿಡದಲ್ಲಿ ಅಷ್ಟು ಒಂದಕ್ಕೊಂದು ಮುಕ್ಳಿ ಹತ್ತಿದೆ.
ಅದೇ ಅದೇ ಹೌದು ಹೌದೌದು, ಅದು ಪಕ್ಕನೇ ಇದೆ ಅದು.
ಸೊ ಆ ಗಿಡದಲ್ಲಿ, ಸೊ ಈ ಗಿಡದಲ್ಲೂ ನೋಡಿ, ಹಿಡುಮುಡಿಗೆ ಆಗಿರೋ ಗಿಡದಲ್ಲಿ ಸೊ ಒಂದಕ್ಕೊಂದು ಇನ್ನು ಒಂದ್ ಸುಳಿ ಬರ್ಲಿಕ್ಕೆ ಜಾಗ ಇಲ್ಲ, ಆ ತರ ಹತ್ಕೊಂಡಿದೆ ಅಂತ ಹೇಳಿದ್ರೆ ಇದು ಎಕ್ಸ್ಪೆಷಲಿ ಒಂದು ನೈಟ್ರೋಜನ್ ಕೊರತೆನೂ ಕಾಣ್ತದೆ, ಜಿಂಕ್ ಕೊರತೆ, ಎಕ್ಸ್ಟ್ರಾಡಿನರಿ ಜಿಂಕ್ ಕೊರತೆ ಕಾಣ್ತಾ ಇದೆ ನಂಗೆ.
ಹಾ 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 ಸರ್, ಇದು ನಾವು ಈ ತರ ಇರೋದನ್ನ ಸ್ವಲ್ಪ ತೆಗಿಬೇಕು ಅಂತ ವಿಚಾರ ಮಾಡಿದ್ವಿ ಸರ್.
ಸೊ ಒಂದು ಈ
ಅದು ಆ ಥರದ್ದು
ಯಾವುದು?
ರೋಗ ಸ್ಟಾರ್ಟ್ ಆಗಿದೆ
ಅದು ರೋಗ ಇದೆಲ್ಲ
ಸೊ
ಅಂತ.
ಅದು.
ತೀರಾ ಆಗಿದವನ್ನ ನೀವೇನು ಮಾಡ್ಲಿಕ್ಕೆ ಆಗೋದಿಲ್ಲ ಸರ್, ನಾನು ಏನು ಮಾಡೋಕ್ಕಾಗಲ್ಲ, ಯಾವ ಸೈಂಟಿಸ್ಟ್ ಬಂದ್ರು ಏನು ಮಾಡೋಕ್ಕಾಗೋದಿಲ್ಲ.
ಹೌದು, ಸುಮ್ಮನೆ ಈಗ ಗೊಬ್ಬರ ಹಾಕ್ತಿವಿ, ವೇಸ್ಟ್ ಆಗ್ತದ ಅಂತ. ಹಾ ಸರ್, ಹಾ ಸರ್.
ಸೊ ಸರಿಯಾಗಿ ನೀವು ಉಸಿರಾಟ ಒಂದು ಕೊಟ್ಕೊಂಡ್ರೆ ಅಟ್ಲೀಸ್ಟ್ ನಿಮ್ಗೆ ಯಾವ ಥರದ ಗಿಡ ಅಂತ ಹೇಳಿದ್ರೆ, ಈಗ ನೋಡಿ ಈ ಗಿಡ, ಸೊ ಈ ಗಿಡ ತೋರಿಸಿ ಬೇಕಾದ್ರೆ, ಈ ಗಿಡ ನೋಡಿ, ಇಂಥ ಗಿಡಗಳನ್ನ ಉಳಿಸ್ಬೋದು.
ಹಾ ಹಾ, ಇದು ಓಕೆ. ಹಾ, ಇದನ್ನ ಸರಿ ಮಾಡ್ಬೋದು, ಉಳಿಸ್ಬೋದು. ಓಕೆ
ಸೊ ಇಲ್ಲಾಂದ್ರೆ ಇದು ನೆಕ್ಸ್ಟ್ ಇಯರ್ ಮತ್ತೆ ಹೊಡೆತ ತಗೊಳ್ತದೆ ಇದು.
ಓಕೆ ಸರ್, ಓಕೆ.
ಯಾಕೆಂದ್ರೆ ಇದರಲ್ಲಿ ಆಲ್ರೆಡಿ ಲೀಫ್ ಏರಿಯಾ ಕಡಿಮೆ ಆಗಿದೆ, ಒಂದಕ್ಕೊಂದು ಹತ್ಕೊಂಡಿದೆ.
ಕಡಿಮೆ ಆಗ್ತಾ ಇದೆ. ಹಾ
ಸೊ ಇದು ಕಂಪ್ಲೀಟ್ಲಿ ಹೋಗೋಂಥ ಗಿಡಗಳು ಉಳಿತದೆ.
ಹಾ ಹಾ ಸರ್,
ಸೊ ಇದಕ್ಕೆ ಒಂದೇ ನಾನು ಹೇಳಿದ್ನಲ್ಲ, ಇಷ್ಟು ಕಾರಣಗಳನ್ನ ನೀವು ಸರಿ ಮಾಡ್ಕೊಳ್ಬೇಕು ಫಸ್ಟ್.
ಓಕೆ ಸರ್.
ಸೊ ಈಗ ನಾನೇದೋ ಒಂದು ಗೊಬ್ಬರ ಕೊಟ್ಟೋದ್ರೆ ಉಪಯೋಗ ಏನು ಬರೋದಿಲ್ಲ ಇದು.
ಬರೋದಿಲ್ಲ. ಹೌದು ಹೌದು.
ಸೊ ಒಂದು ಉಸಿರಾಟ ಆಗಬೇಕು, ಎರಡನೇದು ನಿಮಗೆ ಮಣ್ಣಿನ ರಸಸಾರ ಎಷ್ಟಿದೆ ಅಂತ ನೋಡ್ಕೊಳ್ಬೇಕು, ಸಾಯಿಲ್ pH ಅಂತ ಹೇಳ್ತೀವಿ, ಅದನ್ನ ಸರಿ ಮಾಡ್ಕೊಳ್ಬೇಕು.
ಓಕೆ. pH ಅದ ಈ ಸರಿ ಟೆಸ್ಟ್ ಮಾಡ್ಸೋಣ ಅಂತ ಇದೆ ಸರ್.
ಏನು ಇನ್ನೊಂದು ನಿಮಗೆ ಆದಷ್ಟು ಟ್ರ್ಯಾಕ್ಟರ್ನ ಅವಾಯ್ಡ್ ಮಾಡಬೇಕು, ಸರಿಯಾಗಿ ಪೋಷಕಾಂಶಗಳನ್ನ ಬಳಕೆ ಮಾಡಬೇಕು.
ಅವಾಯ್ಡ್ ಮಾಡಿ. ಹೌದು ಹೌದು.
ಪೋಷಕಾಂಶಗಳಂದ್ರೆ ನಿಮಗೆ ಸಾರಜನಕ ಆಗಲಿ, ಪೊಟ್ಯಾಶ್ ಆಗಲಿ, ಜಿಂಕ್ ಆಗಲಿ, ಬೋರಾನ್ ಆಗಲಿ, ಇದನ್ನ ಪರ್ಟಿಕ್ಯುಲರ್ ಆಗಿ ಸಾಯಿಲಲ್ಲಿ ನ್ಯೂಟ್ರಲ್ ಬರೋವರೆಗೂ ಸೊ ಸಪ್ಲಿಮೆಂಟ್ ಆಗಾರ ಕೊಟ್ಟು ನಾವು ಸರಿ ಮಾಡ್ಕೊಳ್ಬೇಕು.
ಹಾ, ಸ್ವಲ್ಪ ಕೊಟ್ಟು ಸರಿ ಮಾಡ್ಕೊಬೇಕು ಸರಿ.